ನೀವು ಟಾಪ್ ಸಿಕ್ಸಿಗೆ ಬಂದಾಗಲೇ ನಾನೇ ಹೋಗ್ತೀನಿ ಅನ್ನೋ ಥರ ಒಂದು ಡಿಸಿಷನ್ ತೊಗೊಂಬಿಟ್ಟಿದ್ರಿ, ನಾನೇ ಹೋಗ್ತೀನಾ ಅನ್ನೋ ಥರ. ಬಟ್ ಜನಗಳು ಇಷ್ಟೊಂದು ಪ್ರೀತಿಯನ್ನು ಕೊಟ್ಟರು. ಗಿಲ್ಲಿಯಿಂದ ಕಾವ್ಯ, ಕಾವ್ಯದಿಂದ ಗಿಲ್ಲಿ, ಎಲ್ಲವನ್ನ ಮೆಟ್ಟಿ ನಿಂತು ಕಾವ್ಯನೇ ಏಕಾಂಗಿಯಾಗಿ ಆಡಿ, ಡಿ ಇಂಡಿಪೆಂಡೆಂಟ್ ಆಗಿ ಆಡಿ ವ್ಯಕ್ತಿತ್ವದ ರಾಣಿಯನ್ನ ಅಂತ ಹೆಸರನ್ನ ಪಡ್ಕೊಂಡ್ರು ಕಾವ್ಯ ಅವರು. ಸೊ ಆ ಒಂದು ಫೋರ್ತ್ ಪ್ಲೇಸ್ಗೆ ಹೋದಾಗ ಆಬ್ವಿಯಸ್ಲಿ ತುಂಬಾ ಖುಷಿಯಾಗಿರುತ್ತೆ. ಅಲ್ಲಿ ಬಂದಂತಹ ಸ್ವಲ್ಪ ಅಮೌಂಟನ್ನು ನೀವು ಯಾವುದಕ್ಕೆ ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರ? ಎಲ್ಲರೂ ಇದೇ ಇರುತ್ತೆ, ನಾವು ಅದಕ್ಕೆ ಯೂಸ್ ಮಾಡ್ತೀವಿ, ಇದಕ್ಕೆ ಯೂಸ್ ಮಾಡ್ತೀವಿ. ರಕ್ಷಿತಾ ಅಲ್ಲೇ ಹೇಳ್ಬಿಟ್ರು, ನಾನೊಂದು ಇಪ್ಪತ್ತು ಹಸು ಹಾಕ್ತೀನಿ ಅಂತ ಸುದೀಪ್ ಸರ್ಗೆ. ನೀವು ಏನು ಮಾಡಬೇಕು ಅಂತ ಇದೆ ಪ್ಲ್ಯಾನ್?
ನಂಗೆ ಆ ಥರ ಇಮಿಡಿಯೇಟ್ ಪ್ಲ್ಯಾನಿಂಗ್ ಅಥವಾ ಫ್ಯೂಚರ್ ಪ್ಲ್ಯಾನ್ಸ್ ಅಷ್ಟು ನಾನು ಮಾಡಲ್ಲ.
Okay
ಬರಲಿ, ಯಾವುದೇ ರೀತಿ ಪ್ಲ್ಯಾನ್ಸ್ ಇಲ್ಲ ಸದ್ಯಕ್ಕೆ, ನೋಡೋಣ, ಒಳ್ಳೇದಕ್ಕೆ ಉಪಯೋಗಿಸ್ಕೊತೀನಿ.
okay Bigg Boss show season twelve ಅಂತ ಬಂದಾಗ ಗಿಲ್ಲಿ ಅಂದ ತಕ್ಷಣ ಕಾವ್ಯ ಬರ್ತಾರೆ, ಜೊತೆಲಿ ಅವರಿಬ್ಬರ ಮಧ್ಯೆ ರಕ್ಷಿತಾ ಬರ್ತಾರೆ. ಇದನ್ನು ಮರೆಯೋ ಥರನೇ ಇಲ್ಲ. ತುಂಬ ಪೊಸೆಸಿವ್ನೆಸ್ ಇತ್ತು ರಕ್ಷಿತಾ ಅವ್ರಿಗೆ. ನೀವಿಬ್ಬರು ಮಾತಾಡ್ತಿರುವಾಗ ನೀವಿಬ್ಬರು ಇದ್ದರೆ ಅವ್ರ ಮಧ್ಯ ಬರೋದು, ಮಾತಾಡೋದು ಎಲ್ಲ ಇತ್ತು. ಸೊ ನಿಮ್ಗೆ ಏನು ಅನ್ನಿಸ್ತದೆ ನಿಜಕ್ಕೂ? ಒಂದೊಂದ್ಸಲ ಸುದೀಪ್ ಸರ್ ಹೇಳಿದ್ರು ಇದು ಟ್ರಯಾಂಗಲ್ ಲವ್ ಸ್ಟೋರಿ ಆಗ್ತಿದೆ ಅಂತ ಹೇಳಿದ್ರು. ಕಾವ್ಯನ ಹಿಂದೆ ಗಿಲ್ಲಿ, ಗಿಲ್ಲಿ ಹಿಂದೆ ರಕ್ಷಿತಾ ಅನ್ನೋ ಮಾತನ್ನ ನಿಮ್ಗೆ ಅಲ್ಲಿ ಏನು ಕಾಣಿಸ್ತಾ ಇತ್ತು, ಪೋಟ್ರೆ ಆಗ್ತಿತ್ತು? ರಕ್ಷಿತಾದು ಲವ್ವಾ, ಫ್ರೆಂಡ್ಶಿಪ್ಪಾ ಅಥವಾ ಪೊಸೆಸಿವ್ನೆಸ್ಸಾ, ಏನು ಕಾಣಿಸ್ತಾ ಇತ್ತು? ಯಾಕೆಂದರೆ ಕೊನೆಯವರೆಗೂ ಕೂಡ ಕ್ಯಾರಿ ಆಯಿತು ಅದು. ನೀವು ಹೊರಗಡೆ ಬರೋ ತನಕನೂ ಅವ್ರು ಹೇಳ್ತಾ ಇರಲಿಲ್ಲ ಕಾವ್ಯ ಹೋಗ್ತಾರೆ ಅನ್ನೋ ಥರನೇ ಹೇಳ್ತಿದ್ರು ಅವರು. ಸೊ ನಿಮಗೆ ಏನಂತ ಪೋಟ್ರೆ ಆಗ್ತಿತ್ತು ಈ ಒಂದು ಟ್ರಯಾಂಗಲ್ ಫ್ರೆಂಡ್ಶಿಪ್ ಇರ್ಬೋದು, ಲವ್ ಸ್ಟೋರಿ ಇರ್ಬೋದು?
ಸಿ ಇವಾಗ ಟ್ರಯಾಂಗಲ್, ಅದೇ ನಾನು ಹೇಳಿದ್ನಲ್ಲ, ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನೋದಕ್ಕಿಂತ ಆ ಥರ ಯಾವುದೂ ಇರಲಿಲ್ಲ. ಈಗ ಅವಳು ಗಿಲ್ಲಿ ಜೊತೆ ಪೊಸೆಸಿವ್ ಫೀಲ್ ಮಾಡ್ತಿದ್ದಿದ್ದು ಎಲ್ಲರ ಜೊತೆ ಮಾಡ್ತಿಲ್ಲ. ಅಂದರೆ ರಘು ಅಣ್ಣನ ಜೊತೆ ಪೊಸೆಸಿವ್ ಫೀಲ್ ಆಗ್ತಿತ್ತು, ಮಾಳು ಅಣ್ಣನ ಜೊತೆ ಪೊಸೆಸಿವ್ ಫೀಲ್ ಆಗ್ತಿತ್ತು.
ಓಕೆ, ಅವ್ರು ಯಾರ ಜೊತೆ ಕ್ಲೋಸ್ ಆಗ್ತಾರೆ ಅವ್ರ ಜೊತೆ ಪೊಸೆಸಿವ್ ಫೀಲ್ ಆಗ್ತಿದ್ರು.
ನಾವು ಅದೇ ಥರ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಅವಳು ಅವಳಿಗೆ ಅವ್ರ ಅಟೆನ್ಷನ್ ಎಲ್ಲ ಅವಳಿಗೆ ಬೇಕು ಅನ್ನೋ ಥರ ಹುಡುಗಿ ಅವಳು. ಹಾಗಿದ್ದಾಗ that's okay. ಇವಾಗ ಗಿಲ್ಲಿಗೂ ಏನು ಪ್ರಾಬ್ಲಮ್ ಇಲ್ಲ, ಆ ಥರ ಆ ಫ್ರೆಂಡ್ಶಿಪ್ ಹಂಗಿದೆ ಅಂತಂದಾಗ that shouldn't bother us. ನಮಗೆ ಅದು ಬಾದರ್ ಆಗಬಾರ್ದು. ಅವ್ರ ಫ್ರೆಂಡ್ಶಿಪ್ ಹಂಗೆ ಹೋಗ್ತಿದ್ದೆ. ನಾನು ರೇಗಿಸ್ತಿದ್ದೆ ಅವಳಿಗೆ, ನಾನು ಗಿಲ್ಲಿಗೆ ರೇಗಿಸ್ಬೇಕು ಅಂತಲೇ ರೇಗಿಸ್ತಾ ಇದ್ದೆ.
ಓಕೆ ಓಕೆ
ಅದು ಬಿಟ್ಟರೆ ನಾವು ತೀರಾ ನಾವು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ ದಟ್ ಏನೋ ಆಗ್ತಿತ್ತು ಅಂತ. ಅವಳು ತುಂಬ ಸಲ ಹೇಳಿದ್ದಾಳೆ, ಫ್ರೆಂಡ್ಶಿಪ್ ಅಷ್ಟೇ, ನಿಮ್ಮ ದೃಷ್ಟಿಕೋನ ಸರಿ ಇಲ್ಲ ಅಂತ. ಈಗ ನಾನು ಗಿಲ್ಲಿ ಫ್ರೆಂಡ್ಶಿಪ್, ನನ್ನ ಫ್ರೆಂಡ್ಶಿಪ್ ಬಗ್ಗೆ ಯಾರೋ ಒಬ್ರು ಮಾತಾಡ್ತಿದ್ದಾರೆ ಅಂದಾಗ ತಪ್ಪು ಮಾತಾಡ್ತಿದ್ದೀರಾ ಅಂತ ನಾನು ಹೇಳ್ದ ಹೇಳ್ದಂಗೆ, ಈಗ ನಾನು ಗಿಲ್ಲಿ ಮತ್ತು ರಕ್ಷಿತನ ಫ್ರೆಂಡ್ಶಿಪ್ ಬಗ್ಗೆ ನಾನು ಮಾತಾಡಿದ್ರೆ ತಪ್ಪಾಗುತ್ತೆ.
ಹೌದು ಹೌದು, ಎಲ್ರಿಗೂ ಅಷ್ಟೇ, ಒಂದು ಬೆರಳು ಬೇರೆಯವ್ರ ಕಡೆ ತೋರಿಸಿದ್ರೆ ಇನ್ನು ಮೂರು ಬೆರಳು ನಮಗೆ ತೋರಿಸ್ತಾರೆ ಅಂತ ಹೇಳ್ತಾರೆ.
It's same, one and the same. ಹಾಂ, ಎಕ್ಸಾಕ್ಟ್ಲಿ.
ಸೊ ಆ ಥರ ಸಿಚುವೇಶನ್ ಆಗುತ್ತೆ.
ಸೊ ನಾನೇ ಒಂದು ಹೇಳ್ತಿರ್ಬೇಕಾದ್ರೆ ನಾನೊಂದು ಇದ್ರ ಬಗ್ಗೆ ಮಾತಾಡೋಕ್ಕೆ ತಪ್ಪಾಗತ್ತೆ. ಅವ್ರು ಆ್ಯಕ್ಚುಲಿ ಫ್ರೆಂಡ್ಸ್ ಆಗೇ ಇದ್ದರು, ಬಟ್ ಕೇರ್ ಮಾಡ್ತಿದ್ಲು, ತುಂಬ ಕೇರ್ ಮಾಡ್ತಿದ್ಲು.
ಹ್ಞೂ
ನಾನು ಅವನಿಗೆ ರೇಗಿಸ್ತಾ ಇದ್ದೆ ಅದನ್ನು. ಅಂದರೆ it's like ಅದು ಹಾಗೆ ಫ್ಲೋ ಅಲ್ಲಿ ಹೋಗ್ತಾ ಇತ್ತು, ಯಾವುದು ಪ್ಲ್ಯಾನ್ ಆಗಿ ಹೋಗ್ತಿರ್ಲಿಲ್ಲ.
ಅಷ್ಟೇ.
ಇಡೀ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಕಾವು ಕಾವು ಕಾವು, ಈವನ್ ಸುದೀಪ್ ಸರ್ ಕೂಡ ನಿಮ್ಮನ್ನ ಕಾವು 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 ಅಂತಾನೆ ಕರೆದ್ಬಿಟ್ರು. ಎಷ್ಟು ಇಷ್ಟ ಆಗ್ತಿತ್ತು ಈ ಒಂದು ಕಾವು ಅನ್ನೋ ವರ್ಡು? ಯಾಕೆಂದ್ರೆ ಅಯ್ಯೋ ಕಾವು ಅಂದ್ರೆ ಇದೇನಿದು, ಇದೋ ಥರ ತುಂಬ ವಿಯರ್ಡಾಗಿ ಕೇಳಿಸುತ್ತೆ ಅಂತ ಅನ್ಸುತ್ತೆ. ಬಟ್ ಆ ಬಿಗ್ ಬಾಸಲ್ಲಿ ಪ್ರತಿಯೊಬ್ಬರು ಸಹ ಆರ್ಟಿಕಲ್ ಬರಿಬೇಕಾದ್ರೆ, ನಿಮ್ಮ ಬಗ್ಗೆ ಕಮೆಂಟ್ ಮಾಡ್ಬೇಕಾದ್ರೆ ಕಾವು ಕಾವು ಗಿಲ್ಲಿ ಕಾವು ಗಿಲ್ಲಿ ಕಾವು ಅಂತಲೇ ಬರ್ತಿತ್ತು. ಕೆಲವೊಬ್ಬರಂತೂ ಅತ್ತಿಗೆ ಅಣ್ಣ ಅತ್ತಿಗೆ ಈ ಥರ ಎಲ್ಲ ಅನ್ನೋಕೆ ಶುರು ಮಾಡಿಬಿಟ್ಟಿದ್ರು. ಸೊ ಈ ಒಂದು ಹೆಸರು ನಿಮ್ಗೆ ಎಷ್ಟು ತುಂಬ ಇಷ್ಟ ಆಯ್ತಾ ಅಥವಾ ಇಲ್ಲ ಬೇಡ ನನಗೆ ಅಂತ ಅನ್ನಿಸ್ತಾ?
ಇಲ್ಲ, ನನ್ನನ್ನು ಮನೇಲಿ ನನ್ನನ್ನು ಕರಿತಿದ್ದಿದ್ದೆ ಕಾವು ಅಂತ.
ಓಕೆ.
ಸೊ ನನಗೆ ಅದು ಸ್ಪೆಷಲ್ ಆಗಿ ಏನೋ ಸರ್ಪ್ರೈಸಾಗಿ ಯಾವುದೋ ಹೊಸದಾಗಿ ಕೇಳ್ತಿದ್ದೀನಿ ಅನ್ನೋ ವರ್ಡ್ ಥರ ಏನಿರಲಿಲ್ಲ.
ಹ್ಮ್ ಹ್ಮ್.
ಮನೇಲಿ ನನ್ನನ್ನು ಕಾವು ಅಂತಲೇ ಕರಿತಾ ಇದ್ದಿದ್ದು. ಗಿಲ್ಲಿ ಸ್ಟಾರ್ಟ್ ಮಾಡ್ದೆ ಅಲ್ಲಿ ಕಾವು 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 ಅನ್ನೋದನ್ನ ಕರೆಯೋದಕ್ಕೆ. ಸುದೀಪ್ ಸರ್ ಬಾಯಿಂದ ಬಂದಾಗ ಇನ್ನೂ ಖುಷಿ ಆಯಿತು. ಓಕೆ ಫೈನ್, ನನಗೆ ಅದು ವಿಯರ್ಡ್ ಥರ ವಿಯರ್ಡ್ ಫೀಲ್ ಏನಾಗಲಿಲ್ಲ.
ಹ್ಮ್ ಹ್ಮ್.
ಕಾವು ಅನ್ನೋ ಹೆಸರು ಮನೇಲಿ ಕರಿತಾ ಇದ್ರು, ಈಗ ಎಲ್ಲರೂ ಕರೆಯೋ ಥರ ಆಗಿದೆ ಅನ್ನೋದು ಖುಷಿನೇ ಇದೆ.
ಹ್ಮ್ ಹ್ಮ್.
ಸೊ ಅದ್ರ ಬಗ್ಗೆ.
ಓಕೆ.